ಒಬ್ಬ ವ್ಯಕ್ತಿ ಬದುಕಿನಲ್ಲಿ ಈ ಮೂವರಿದ್ದರೆ ಅವರೇ ಅದೃಷ್ಟವಂತರು. ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಶಸ್ಸು ಗಳಿಸುತ್ತಾನೋ, ಸೋತು ಕೈ ಚೆಲ್ಲಿ ಕೂಡುತ್ತಾನೋ ಅದು ಅವನ ಜೀವನದಲ್ಲಿ ಬರುವ ವ್ಯಕ್ತಿಗಳನ್ನು ಅವಲಂಬಿಸಿರುತ್ತದೆ. ವ್ಯಕ್ತಿ ಎಷ್ಟೇ ಆಸ್ತಿ ಹಣ ಸಂಪಾದಿಸಬಹುದು, ಆದರೆ ಸಂತೋಷ ನೆಮ್ಮದಿ ಅವರ ಜೀವನದಲ್ಲಿ ಬರುವ ವ್ಯಕ್ತಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಹಾಗಾಗಿ ಯಾರ ಜೀವನದಲ್ಲಿ ಈ ಮೂವರು ಸರಿಯಾಗಿ ಸಿಗುತ್ತಾರೋ ಅಂಥವರು ಜೀವನದಲ್ಲಿ ಯಶಸ್ಸು ಪಡೆಯುವರು. ಅವರೇ ನಿಜವಾದ ಸಂಪತ್ತಿನ ಒಡೆಯರು. ಹಾಗಾದರೆ ಬನ್ನಿ, ಆ ಮೂವರು ವ್ಯಕ್ತಿಗಳು ಯಾರು ತಿಳಿಯೋಣ. ಸನ್ನಡತೆಯ ಸಂಗಾತಿ. ನಾವು ಜೀವನದ ಬಹುಪಾಲು ನಮ್ಮ ಸಂಗಾತಿಯೊಂದಿಗೆ ಕಾಲ ಕಳೆಯೋದು. ಸಂಗಾತಿ ಕಷ್ಟ ಹಾಗೂ ಸುಖದಲ್ಲಿ ಜೊತೆಗಿದ್ದು ಗಂಡನಿಗೆ ರಕ್ಷಣೆ ನೀಡುತ್ತಾಳೆ. ಹೆಂಡತಿ ಬುದ್ಧಿವಂತಿಯಾಗಿ ಗಂಡನನ್ನು ಹೆಚ್ಚು ಪ್ರೀತಿಸ್ತಾ ಇದ್ರೆ ಅಂಥವರ ಜೀವನದಲ್ಲಿ ಯಾವುದೇ ಕೊರತೆ ಇರೋದಿಲ್ಲ. ಸನ್ನಡತೆಯ ಮಕ್ಕಳು. ಮಕ್ಕಳ ಸ್ವಭಾವ ಚೆನ್ನಾಗಿರಬೇಕು. ತಂದೆ ತಾಯಿಗಳಿಗೆ ಗೌರವ ಕೀರ್ತಿ ತರುವಂಥವರಾಗಿರಬೇಕು. ಯಾವುದೇ ರೀತಿ ದ್ರೋಹ ಮಾಡೋರಾಗಿರಬಾರ್ದು. ಮಕ್ಕಳು ದೊಡ್ಡವರಾದ ಮೇಲೆ ಪೋಷಕರ ಜವಾಬ್ದಾರಿ ತಗೊಂಡು ಅವರನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ. ಒಳ್ಳೆಯ ಸಂಘ. ಜೀವನದಲ್ಲಿ ಒಳ್ಳೆಯ ಸ್ನೇಹಿತರು ಇರಬೇಕು. ಒಳ್ಳೆಯ ಸ್ನೇಹಿತರಿದ್ದರೆ ನಾವು ಬೆಳಿತೀವಿ, ಜೀವನದಲ್ಲಿ ಸಾಕಷ್ಟು ಸಾಧನೆ ಮಾಡ್ತೀವಿ. ಅದೇ ಕೆಟ್ಟ ಗೆಳೆಯರಿದ್ದರೆ ನಮ್ಮ ಜೀವನ ಕೆಟ್ಟ ಕೆರೆ ಹಿಡಿಯುತ್ತೆ. ಸಮಾಜದಲ್ಲಿ ಸಾಕಷ್ಟು ಅಪಮಾನ, ಅಪಹಾಸ್ಯ, ಹೀಗೆ ನಾನಾ ಥರ ಕೆಟ್ಟ ಪ್ರಸಂಗಗಳನ್ನು ಎದುರಿಸಬೇಕಾಗಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸೊಂದು ಏನಾದ್ರು ಕಲ್ತಿದ್ರೆ ಈಗಲೇ ಎಲ್ಲರಿಗೆ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.